Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿ ಚಳಿಗಾಲದ ಅಧಿವೇಶನದ ಕೊನೆಯ ದಿನ ಇವತ್ತು. ಕೊನೆಯ ದಿನ ಉತ್ತರ ಕರ್ನಾಟಕದ ಮೇಲಿನ ಚರ್ಚೆಯಾಗತ್ತೆ. ಸಿಎಂರಿಂದ ಭರ್ಜರಿ ಪ್ಯಾಕೇಜ್ ಘೋಷಣೆ ಆಗುವಂತ ಸಾಧ್ಯತೆ ಕೂಡ ಇದೆ. 3,450 ಕೋಟಿಯ ವಿಶೇಷ ಪ್ಯಾಕೇಜ್ ಘೋಷಣೆ ಆಗುವಂತಹ ಎಲ್ಲ ಸಾಧ್ಯತೆಗಳಿವೆ. ಇವತ್ತು ಸದನದಲ್ಲಿ ಉತ್ತರ ಕರ್ನಾಟಕದ ಕುರಿತಂತೆ ಚರ್ಚೆ ಆಗಲಿದೆ. ಈ ವೇಳೆ ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ತಿರುಗಿ ಬೀಳಲಿದೆ. ದ್ವೇಷ ಭಾಷಣದ ಚರ್ಚೆಗೆ ಮತ್ತೊಮ್ಮೆ ಒತ್ತಾಯಿಸಿ ವಾಕೌಟ್ ಸಾಧ್ಯತೆಯೂ ಕೂಡ ಇದೆ. ಸದನದಲ್ಲಿ ಉತ್ತರ ಕರ್ನಾಟಕಕ್ಕೆ ಏನೂ ಇಲ್ಲ ಅನ್ನುವಂತಹ ಆರೋಪವನ್ನ ಮಾಡಿ ಸದ್ದು ಗದ್ದಲ ಮಾಡುವಂತಹ ಸಾಧ್ಯತೆ ಇದೆ. ಒಂದು ಕಡೆ ಹೆಸರಿಗೆ ಬೆಳಗಾವಿ ಚಳಿಗಾಲದ ಅಧಿವೇಶನ, ಇನ್ನೊಂದು ಕಡೆ ನಾಯಕತ್ವ ಬದಲಾವಣೆಯ ಕುರಿತಂತೆ ಆಂತರಿಕವಾಗಿ ನಡೆಯುವಂತಹ ಕಲಹ ಬಹಿರಂಗವಾಗಿ ವ್ಯಕ್ತವಾಗುವುದನ್ನು ಕೂಡ ಗಮನಿಸಿದ್ವಿ. ಆದರೆ ಚಳಿಗಾಲದ ಅಧಿವೇಶನದಲ್ಲಿ ಆಗ್ತಾ ಇರುವಂತಹ ನಡೆಯಬೇಕಿದ್ದಂತಹ ಚರ್ಚೆಗಳು ಆಗ್ತಾ ಇದೆಯಾ ಅಥವಾ ಕೇವಲ ಸದ್ದು ಗದ್ದಲಕ್ಕೆ ಅಧಿವೇಶನ ಕಾರಣ ಆಯ್ತಾ ಅನ್ನುವಂತಹ ಚರ್ಚೆಗಳು ಸಾಗ್ತಾ ಇದೆ. ದಿನ ಒಂದಲ್ಲ ಒಂದು ರೀತಿ ಗದ್ದಲಗಳೇ ಆಗಿ ಹೋಗ್ತಾ ಇದೆ, ಗಲಾಟೆಗಳಾಗ್ತಾ ಇದೆ. ಒಂದು ಕಡೆ ಆಡಳಿತ ಪಕ್ಷ ಯಾವ್ದಾದ್ರೂ ವಿಚಾರವನ್ನ ತೆಗೆದುಕೊಂಡ್ರೆ ಇನ್ನೊಂದು ಕಡೆ ವಿಪಕ್ಷ ಅದಕ್ಕೆ ಕೌಂಟರ್ ಕೊಡುವಂತಹ ಕೆಲಸ ಆಗ್ತಾ ಇದೆಯೇ ವಿನಃ ಚರ್ಚೆ ಆಗ್ತಕ್ಕಂತಹ ವಿಷಯಗಳು ಆಗ್ತಾ ಇಲ್ಲ. ಇನ್ನು ಚರ್ಚೆ ಮಾಡುವಂತಹ ವಿಚಾರ ಅಂದ್ರೆ ರಾಜ್ಯದಲ್ಲಿ ಇರುವಂತಹ ಜ್ವಲಂತ ಸಮಸ್ಯೆಗಳು ಸಾಕಷ್ಟಿದೆ, ಅದರ ಬಗ್ಗೆ ಯಾವ್ದಾದ್ರೂ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಅದನ್ನ ಬಿಟ್ಟು ಆಡಳಿತ ಹಾಗೆ ವಿಪಕ್ಷಗಳ ನಡುವೆ ನಡೀತಾ ಇರುವಂತಹ ಜಟಾಪಟಿಗೆ ಈ ಒಂದು ಅಧಿವೇಶನ ಸಾಕ್ಷಿ ಆಗ್ತಾ ಇದೆಯೇ ವಿನಃ ಅಭಿವೃದ್ಧಿ ಆಗ್ಬೇಕಾಗಿರ್ತಕ್ಕಂತಹ ಕೆಲಸಗಳು ಆಗ್ತಾ ಇಲ್ಲ. ಯಾವುದೇ ಒಂದು ಯೋಜನೆ ಅನುಷ್ಠಾನದ ಬಗ್ಗೆ ಸರಿಯಾದ ಕ್ಲಾರಿಟಿ ಸಿಗ್ತಾ ಇಲ್ಲ ಅನ್ನುವಂತಹ ಚರ್ಚೆಗಳು ಕೂಡ ಸಾಗ್ತಾ ಇದೆ. ಹಾಗೆ ಕಳೆದ 2 ದಿನಗಳಿಂದಲೂ ಕೂಡ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯ ಕುರಿತಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಆಯಿತು. ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ರೀತಿ ಹೇಳಿಕೆಯನ್ನ ನೀಡಿದ್ರೆ ಅದಕ್ಕೆ ವಿಪಕ್ಷಗಳು ಕೌಂಟರ್ ಕೊಡುವಂತ ಕೆಲಸ ಆಯಿತು. ಅದಾದ ನಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅದಕ್ಕೆ ಕ್ಲಾರಿಟಿಯನ್ನ ನೀಡುವಂತಹ ಕೆಲಸವೂ ಆಯಿತು. ಒಟ್ಟಾರೆಯಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾತ್ರ ಆಗ್ತಾ ಇಲ್ಲ ಅಂತ ಹೇಳಿ ಆ ಭಾಗದ ಶಾಸಕರೇ ಆರೋಪವನ್ನ ಮಾಡ್ತಾ ಇದ್ರು. ಹಾಗಾಗಿ ಕೊನೆಯ ದಿನ ಉತ್ತರ ಕರ್ನಾಟಕದ ಕುರಿತಂತೆ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಉತ್ತರ ಕರ್ನಾಟಕ ಭಾಗಕ್ಕೆ 1,945 ಕೋಟಿ ರೂಪಾಯಿ ಮೊತ್ತದ ವಿವಿಧ ಹೊಸ ಯೋಜನೆ ಹಾಗೆ 1,503 ಕೋಟಿ ರೂಪಾಯಿ ವೆಚ್ಚದ ಕೆರೂರು ಏತ ನೀರಾವರಿ ಯೋಜನೆಯ ಪರಿಷ್ಕೃತ ಅಂದಾಜಿಗೆ ಸಚಿವ ಸಂಪುಟ ಸಭೆಯಲ್ಲಿ ಆಡಳಿತಾತ್ಮಕ ಅನುಮೋದನೆಯನ್ನ ನೀಡಲಾಗಿದೆ. ಈ ಮೂಲಕ ಉತ್ತರದ ಅಧಿವೇಶನದ ಸಮಯದಲ್ಲಿ ಅಂದ್ರೆ ಉತ್ತರ ಕರ್ನಾಟಕ ಭಾಗಕ್ಕೆ ವಿಶೇಷ ಯೋಜನೆಗಳನ್ನ ಘೋಷಣೆ ಮಾಡಿದಂತಾಗಿದೆ. ಅಂದ್ರೆ ಇವತ್ತು ಯಾವೆಲ್ಲ ಪ್ಯಾಕೇಜ್ ಘೋಷಣೆ ಆಗತ್ತೆ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗತ್ತೆ. 3,450 ಕೋಟಿಯ ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ.
ತುಮಕೂರು 3,34,000 97. Kodagu 2,95,121. Mandya 2,93,666. Hassan 2,92,729. Ballari 2,80,168. Ramanagara 2,74,194. Uttara Kannada 2,67,041. Dharwad 2,62,925. Chamarajanagar 2,57,610. Bagalkot 2,48,743. Mysuru 2,42,046. Chikkaballapur 2,32,699. Kolar 2,17,909. Davanagere 2,10,996. Chitradurga 2,01,770. Gadag 1,94,644. Haveri 1,84,470. Vijayanagara 1,69,930 300, Vijayanagara 1,69,993. Bidar 1,69,988. Raichur 1,68,357 ಅಲ್ಲ 057. Vijayapura 1,64,895. Koppal 1,60,443. Belagavi 1,63 60.